We are players, ನಾವು ಆಟಗಾರರು. We are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ. ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಖುಷಿಯಾಗಿದ್ದೀವಿ. Next, they are children, ಅವರು ಮಕ್ಕಳು. They are, ಇಲ್ಲಿ ನೋಡಿ, ಅವರು ಗೊತ್ತಲ್ಲ, they they they. ಇಲ್ಲಿ ನಾನು ಈಗ ಆಲ್ರೆಡಿ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ? I, you, we, they, he, she, it, this, that, these, those. ಇದರಿಂದ ಸೆಂಟೆನ್ಸು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಓಕೆ, ಸೊ ಸೆಂಟೆನ್ಸ್ ಯಾಕೆ ಹಂಗೆ ಹಿಂಗೆ ಅಂತ ತಲೆ ಕೆಡಿಸ್ಕೋಬೇಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಆಮೇಲೆ ಗೊತ್ತು. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ನ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬೋದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬೋದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬೋದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ ಎಲ್ರಿಗೂ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಕನ್ನಡದಲ್ಲಿ ಹೇಳಿ ಸೆಂಟೆನ್ಸ್, ಒಂದು ಸೆಂಟೆನ್ಸ್, ಈಗ ಏನಾದರೂ ಒಂದು ಸೆಂಟೆನ್ಸ್ ಹೇಳಬೇಕು ಅಂದ್ರೆ ಅದರಲ್ಲಿ ಏನಿರಬೇಕು? ಪದಗಳಿರ್ಬೇಕು. ಹೌದು, ಪದಗಳಲ್ಲಿ ಯಾವುವು? ಸೆಂಟೆನ್ಸ್ ಮಾಡಿದ್ರೆ ನಾವು ಯಾರ ಬಗ್ಗೆ ಸೆಂಟೆನ್ಸ್ ಮಾಡ್ತೀವಿ? ಈಗ ನಾನು ಸೆಂಟೆನ್ಸ್, ನನಗೇನೋ ಒಂದು ಹೇಳಬೇಕಪ್ಪ, ನಾನೇನೋ ಒಂದು ಹೇಳಬೇಕು, ನಾನೇನು ಹೇಳ್ತೀನಿ? ನಾನು ಪಾಠ ಮಾಡ್ತಾ ಇದ್ದೀನಿ. ನಾನೇನು ಮಾಡ್ತಾ ಇದ್ದೀನಿ? ನಾನು ಪಾಠ ಮಾಡ್ತಾ ಇದ್ದೀನಿ. ನೀವೇನು ಮಾಡ್ತಾ ಇದ್ದೀರಾ? ನೀವು ಕೇಳ್ತಾ ಇದ್ದೀರಾ. ನೀವು ಪಾಠ ಕೇಳ್ತಾ ಇದ್ದೀರಾ, ರೈಟ್? ಈಗ ನಮ್ಮ ಮನೇಲಿ ಒಂದು ಬೆಕ್ಕಿದೆ, ಅದೇನು ಮಾಡ್ತಾ ಇದೆ? ಬೆಕ್ಕು ಆಟ ಆಡ್ತಾ ಇದೆ. ಆಮೇಲೆ ಅವಳು ಶಾಲೆಗೆ ಹೋಗ್ತಾ ಇದ್ದಾಳೆ. ಇವೇ ತಾನೇ ಸೆಂಟೆನ್ಸ್ಗಳು, ರೈಟ್? ಅವಳು ಶಾಲೆಗೆ ಹೋಗ್ತಿದ್ದಾಳೆ, ಬೆಕ್ಕು ಆಟ ಆಡ್ತಾ ಇದೆ, ನೀವು ಪಾಠ ಕೇಳ್ತಾ ಇದ್ದೀರಾ, ನಾನು ಪಾಠ ಮಾಡ್ತಾ ಇದ್ದೀನಿ.
ಇದೆಲ್ಲ ಸೆಂಟೆನ್ಸು, ಈ ವಾಕ್ಯಗಳಿದಾವಲ್ಲ, ಈ ವಾಕ್ಯಗಳೆಲ್ಲ ಇದರಲ್ಲಿ ಈ ವಾಕ್ಯಗಳಲ್ಲಿ ಏನೇನಿದೆ ಹೇಳ್ಬೋದಾ?
ಸರ್, ಇದರಲ್ಲಿ ಪ್ರನೌನ್ ಇದೆ, ನೌನ್ ಇದೆ, ಆಮೇಲೆ ವರ್ಬ್ ಇದೆ. ಒಂದು ಕ್ರಿಯೆ ನಡೀತಾ ಇದೆ ಸರ್ ಇದರಲ್ಲಿ ಎಲ್ಲದರಲ್ಲಿ ಮುಖ್ಯವಾಗಿ.
ಯಾ, ಓಕೆ. ಬೇಸಿಕಲಿ ನಮಗೆ ಒಂದು ಸೆಂಟೆನ್ಸ್ ನೀವು ಮಾಡಬೇಕು ಅಂತ ಹೇಳಿದ್ರೆ ಮೇಯ್ನ್ ಆಗಿ ಬೇಕಾಗಿರೋದು ನಾವು ಯಾರ ಬಗ್ಗೆ ಆ ಸೆಂಟೆನ್ಸ್ ಹೇಳ್ತಾ ಇದೀವಿ ಅನ್ನೋದು. ಸೊ ಫಸ್ಟ್ ಇದು. ಓಕೆ, ಸೊ ಇದು ಹಾಂ, ಸೊ ಇದು ಸಬ್ಜೆಕ್ಟು.
Pronoun, sir.
ಓಕೆ, ಇದು ಸಬ್ಜೆಕ್ಟ್ ಇದು. ಓಕೆ, ಸಬ್ಜೆಕ್ಟು ಇದೇ ಆಗಿರ್ಬೋದು, ಸಬ್ಜೆಕ್ಟ್ ಏನು ಬೇಕಾದರೂ ಆಗಿರ್ಬೋದು. ಬಟ್ ಇಲ್ಲಿ ನಾವು ನಾನು, ನನ್ನ ಹೆಸರು, ಈಗ ನನ್ನ ಹೆಸರೇ ನಾನು ಹೇಳೋಕ್ಕಾಗುತ್ತಾ? ನನ್ನ ಹೆಸರು ಅನಿಲ್ ಕುಮಾರ್ ಅಂತ, ಅನಿಲ್ ಕುಮಾರ್ ಪಾಠ ಮಾಡ್ತಾ ಇದ್ದೀನಿ ಒಂದ್ಸಲ ಹೇಳ್ಬೋದು, ಅದನ್ನೇ ಪದೇ ಪದೇ ಹೇಳೋಕ್ಕಾಗುತ್ತಾ? ಇಲ್ಲ. ನೀವು ಕೇಳ್ತಾ ಇದ್ದೀರಾ, ನೀವು ಅಷ್ಟೊಂದು ಜನ ಇದ್ದೀರಾ, ನಿಮ್ಮೆಲ್ಲರ ಹೆಸರು ಹೇಳೋಕ್ಕಾಗುತ್ತಾ ನನ್ನ ಕೈಲಿ? ಇಲ್ಲ. ಅದಕ್ಕೆ ನಾವು ನೀವು ಅಂತ ಹೇಳ್ತೀವಿ. ಅಥವಾ ಈಗ ನೀನು ಟಿವಿ ನೋಡ್ತಾ ಇದೀಯಾ, ನೀನು ಟಿವಿ ನೋಡ್ತಾ ಇದೀಯಾ. ಸೊ ಇವೆಲ್ಲ ಸೆಂಟೆನ್ಸ್ಗಳು ಮಾಡಬೇಕು ಅಂತ ಹೇಳಿದ್ರೆ ನಿಮಗೆ ಯಾರ ಬಗ್ಗೆ ಸೆಂಟೆನ್ಸ್ ಇದೆ ಏನು ಅನ್ನೋದು ಬೇಕು. Okay, very simple. First sentence start ಮಾಡಬೇಕಾದ್ರೆ ಯಾರ ಬಗ್ಗೆ ಮಾತಾಡ್ತಾ ಇದೀವಿ ನಾವು, ಯಾರ ಬಗ್ಗೆ ಮಾತಾಡ್ತಾ ಇದೀವಿ ಅನ್ನೋದು ಒಂದು ಮುಖ್ಯ. ಫಸ್ಟ್ ಬೇಕಾಗಿರೋದು ಅದೇನೆ. ಒಂದು ಸೆಂಟೆನ್ಸ್ ಮಾಡಲಿಕ್ಕೆ ನಿಮಗೆ ನಾನು ನನ್ನ ಬಗ್ಗೆ ಹೇಳ್ತಾ ಇದ್ದೀನಾ, ನಿಮ್ಮೆಲ್ಲರ ಬಗ್ಗೆ ಹೇಳ್ತಾ ಇದ್ದೀನಾ, ಇಲ್ಲ ನಿನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನಾ, ಅವಳ ಬಗ್ಗೆ ಹೇಳ್ತಾ ಇದ್ದೀನಾ, ಅವನ ಬಗ್ಗೆ ಹೇಳ್ತಾ ಇದ್ದೀನಾ, ಅದನ್ನು ನೋಡಬೇಕು. ಇವೇ ಬೇಕಾಗಿರೋದು, ರೈಟ್? ಆಮೇಲೆ ನಾನು, ನೀನು, ಅವನು, ಅವಳು, ಅವರು, ಇವರು, ಅದು, ಇದು, ಇವೆಲ್ಲ ಏನು ಮಾಡ್ತಾ ಇದೆ ಅಥವಾ ಏನು ಮಾಡುತ್ತೆ ಅಥವಾ ಏನು ಮಾಡ್ತು, ಇದೇ ಸೆಂಟೆನ್ಸ್. ಕನ್ನಡದಲ್ಲಿ ಮಾತಾಡ್ಬೇಕಾದ್ರೆ ಅದೇ. ನೀವು ಎಷ್ಟು ಕನ್ನಡದಲ್ಲಿ 1000 ಸೆಂಟೆನ್ಸ್ ಮಾತಾಡಿದ್ರು ಅದರಲ್ಲಿ ಏನಿರುತ್ತೆ, ಏನ್ ತಾನೇ ಇರುತ್ತೆ? ಒಂದು ನಿಮ್ಮ ಬಗ್ಗೆ ಇರುತ್ತೆ, ಇಲ್ಲ ಇನ್ನೊಬ್ಬರ ಬಗ್ಗೆ ಇರುತ್ತೆ, ಅವಳ ಬಗ್ಗೆ ಇರುತ್ತೆ, ಇವನ ಬಗ್ಗೆ ಇರುತ್ತೆ. ಇವೆಲ್ಲದನ್ನು ಬಿಟ್ಟು ಈ ಸೆಂಟೆನ್ಸೇ ಇಲ್ಲ. ನಾನು, ನೀನು, ಅವನು, ಅವಳು, ಅದು, ಇದು, ಅವರು, ಇವರು, ನಾವು, ನೀವು ಬಿಟ್ಟರೆ ಸೆಂಟೆನ್ಸ್ಗಳೇ ಇಲ್ಲ. ನೀವು ಯಾವುದೇ ಒಂದು ಸೆಂಟೆನ್ಸ್ ಹೇಳಿ, ಆ ಸೆಂಟೆನ್ಸಲ್ಲಿ ಇದರಲ್ಲಿ ಯಾವುದಾದ್ರು ಒಂದು ಇದ್ದೇ ಇರುತ್ತೆ. ಓಕೆ, ಸೊ ಅದಿದ್ರೇನೆ ಸೆಂಟೆನ್ಸ್ ಅದು. ಹಾಗಾಗಿ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಸೆಂಟೆನ್ಸಲ್ಲಿ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದು ಇದೇನೆ. ನಾನು ಹೇಳಿದಲ್ಲ, ನಾನು, ನೀನು, ಅವನು, ಆಮೇಲೆ ಅದು ಏನು ಮಾಡುತ್ತೆ ಅಂತ. ಇಲ್ಲೇನು ನಾನು ಪಾಠ ಮಾಡ್ತಾ ಇದ್ದೀನಿ, ಪಾಠ ಮಾಡ್ತಾ ಇದ್ದೀನಿ ಅನ್ನೋದು ಒಂದು ಕ್ರಿಯೆ. ಓಕೆ, ಸೊ ನಮಗೆ ಮೇಯ್ನ್ ಆಗಿ ಬೇಕಾಗಿರೋದನ್ನ ನಾವೇನು ಅಂತ ನೋಡೋಣ. ಓಕೆ, ಈಗ ಫಸ್ಟ್ ನಮಗೆ ಬೇಕಾಗಿರೋದು ಏನು ಅಂತ ಹೇಳಿದ್ರೆ ಇದೆ, ಓಕೆನಾ? ನಾವು ಈಗ ಫಸ್ಟಿಗೆ ನೋಡಿ, ಫಸ್ಟಿಗೆ ನಮಗೆ ನಾವು ಬಳಸಬೇಕಾಗಿರೋದು ಏನು, ಏನನ್ನು ಬಳಸಬೇಕು ನಾವು ಸೆಂಟೆನ್ಸಲ್ಲಿ ಅಂತ ಹೇಳಿದ್ರೆ ಇದಕ್ಕೆ ನಾವು ಪ್ರೊನೌನ್ಸ್ ಅಂತ ಹೇಳ್ತೀವಿ. ಮೈನ್ ಆಗಿ ನಾವು ತಗೋಬೇಕಾಗಿರುತ್ತೆ ಪ್ರೊನೌನ್ಸ್. ಪ್ರೊನೌನ್ಸ್ ಎಲ್ಲ ಬೇರೆ ಬೇರೆ ಥರ ಇದೆ, ಬಟ್ ಸ್ಟಾರ್ಟ್ ಮಾಡೋದು ಸೆಂಟೆನ್ಸ್ ನಾವು ಸ್ಟಾರ್ಟ್ ಮಾಡಬೇಕಾದ್ರೆ ಪ್ರೊನೌನ್ಸ್ ಇಂದಲೇ ಸ್ಟಾರ್ಟ್ ಮಾಡ್ತೀವಿ. ಓಕೆ, ನೌನು ಇರ್ಬೋದು, ಸೊ ನೌನು ಆಮೇಲೆ ತಗೊಳ್ಳೋದು. ನಾವು ಫಸ್ಟು ಬೇಸಿಕ್ ಆಗಿ ನಾವು ತಗೊಳ್ಳೋದು ಯಾವುದು? ನಾನು ನನ್ನಿಂದ ಸೆಂಟೆನ್ಸ್ ಸ್ಟಾರ್ಟ್ ಮಾಡ್ತೀನಿ. ಏನು ಮಾಡ್ತೀನಿ ನಾನು? ನಾನು ಪಾಠ ಮಾಡ್ತಾ ಇದ್ದೀನಿ, ನಾನು ಊಟ ಮಾಡ್ತಾ ಇದ್ದೀನಿ, ನಾನು ನಾಳೆ ಅಲ್ಲಿಗೆ ಹೋಗಬೇಕು, ಇಲ್ಲಿಗೆ ಹೋಗಬೇಕು, ನಮ್ಮದೇ ನಮಗೆ ಹೇಳೋಕ್ಕಿರುತ್ತೆ. ಸೊ ಹಾಗಾಗಿ ನಾವು ಐ ಅನ್ನೋದು ಎಲ್ರಿಗೂ ಆಲ್ಮೋಸ್ಟ್ ಕಾಮನ್ ಆಗಿ ಎಲ್ರಿಗೂ ಗೊತ್ತು. ಐ ಅಂತ ಐ ಗೊತ್ತಿಲ್ಲದೇ ಯಾರು ಬಂದಿಲ್ಲ ಇಲ್ಲಿ. ಓಕೆ, ಸೊ ಬಟ್ ಎಲ್ಲದನ್ನು ನಾವು ತಿಳ್ಕೊಬೇಕು. ಈಗ ಐ, ಅದಕ್ಕೆ ನಾವೇನು ಹೇಳ್ತೀವಿ? ನಾನು. ಯು, ಯು ಅಂದರೆ ನೀನು ಅಥವಾ ನೀವು. ಓಕೆ, you ಅಂದರೆ ಬೇರೆನೂ ಬಳಸ್ತೀವಿ. I gave it to you, ನಿನಗೆ ನಾನು ಕೊಟ್ಟೆ. ಟು you, ಅಲ್ಲಿ ಟು you ಬಂದಾಗ ಅಲ್ಲಿ ನಿನಗೆ ಅಂತಾಗುತ್ತೆ. ಓಕೆ, ಅದಾಮೇಲೆ ನೋಡೋಣ. ಆಮೇಲೆ ವಿ, ವಿ ಅಂದರೆ ನಾವು. ದೇ, ಅವರು ಅಥವಾ ಇವರು ಅಥವಾ ಅವು, ಅವು ಅಂತಲೂ ಆಗುತ್ತೆ.
ಅವು. ಓಕೆ, ಹಿ, ಹಿ ಅಂದ್ರೇನು? ಅವನು ಅಥವಾ ಇವನು. ಇಂಗ್ಲೀಷಲ್ಲಿ ಅವನು ಇವನು ಎರಡು ಸಪರೇಟ್ ಆಗಿಲ್ಲ. He is my friend, ಇವನು ನನ್ನ friend. He is my friend, ಅವನು ನನ್ನ ಫ್ರೆಂಡ್, ಎರಡು ಒಂದೇನೆ. ಹಿ, ಇವನು, ಅವನು. ಶಿ, ಹಾಗೇನೆ ಶಿ ಅಂದ್ರೇನು? ಅವಳು ಅಥವಾ ಇವಳು. ಇದಕ್ಕೆ ನಾವು ಸಬ್ಜೆಕ್ಟ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ಓಕೆ, ಇವಿಲ್ದೇ ಸೆಂಟೆನ್ಸ್ಗಳು ಮಾಡ್ಲಿಕ್ಕೆ ಆಗೋದಿಲ್ಲ, most of the sentences. Okay, main ಆಗಿ ನಮಗೆ ಬೇಕಾಗಿರೋದಿದೆ. ಸ್ಟಾರ್ಟಿಂಗ್ ಇಲ್ಲಿಂದನೇ ಮಾಡೋಣ, ಆಮೇಲೆ ಇನ್ನು ಯಾವ್ಯಾವ ಥರ ಸೆಂಟೆನ್ಸ್ ಮಾಡೋದು ಅನ್ನೋದು ಆಮೇಲೆ ನೋಡಿದ್ರಾಯ್ತು. ಓಕೆ, ನೆಕ್ಸ್ಟ್ ಇನ್ನು ಪ್ರೊನೌನ್ಸಲ್ಲೇ ಸಿ ಎರಡು ಪ್ರೊನೌನ್ಸ್, ಈಗ ಪ್ರೊನೌನ್ಸಲ್ಲೇ ಐದಾರು ಪ್ರೊನೌನ್ಸ್ ಇದಾವೆ, ಸದ್ಯಕ್ಕೆ ಬೇಡ, ಅದು ಗ್ರಾಮಾಟಿಕಲಿ ತುಂಬ ಹೋಗೋದು ಬೇಡ. ನಮಗೆ ಮಾತಾಡ್ಲಿಕ್ಕೆ ಏನು ಬೇಕು ಅದು ಮಾತ್ರ ನಾವು ತಗೊಳ್ಳೋದು. ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂತ ಹೇಳ್ತೀವಿ. ನಿಮಗೆ ಹೆಸರು ನೆನ್ಪಿಟ್ಕೋಬೇಕು ಅಂತೇನೂ ಇಲ್ಲ, ಜಸ್ಟ್ ಇದು ಗ್ರಾಮರಲ್ಲಿ ಇರುತ್ತಷ್ಟೇ. ಈಗ ಡೆಮಾನ್ಸ್ಟ್ರೇಟಿವ್ ಪ್ರೊನೌನ್ಸ್ ಅಂದರೆ, ಡೆಮಾನ್ಸ್ಟ್ರೇಷನ್ ಅಂತ ಹೇಳಿದ್ರೆ ಪ್ರದರ್ಶನ, ಡೆಮಾನ್ಸ್ಟ್ರೇಷನ್ ಅಂದರೆ ಹೇಳೋದು, ತೋರಿಸೋದು, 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 ಎಕ್ಸಿಬಿಟ್, ತೋರಿಸೋದು. ಇಟ್ ಅದು, ಈಗ ನಾವು ಅದನ್ನು ತೋರಿಸ್ತೀವಿ, ಹಾಂ ಅದು ಬೆಕ್ಕು, ಅದು ಚೆಂಡು, ಅದು ಪುಸ್ತಕ, ಅದು. ಸೊ ಅದು that is called demonstration. This ಇದು, ದ್ಯಾಟ್ ಅದು. ಸೊ it ಅಂದರೆ ಇಂಗ್ಲೀಷಲ್ಲಿ ಇಟ್ಟನ್ನ ತುಂಬ ಕಡೆ ಬೇರೆ ಬೇರೆ ಇದರಲ್ಲಿ ಬಳಸ್ತೀವಿ ನಾವು. ಇಟ್ ಅಂದರೆ ಅದು ಇದು ಎರಡು ಸೇರಿರುವಂಥದ್ದು. ಕನ್ನಡದಲ್ಲಿ ಇದು ದಿಸ್, ಅದು that. But ಇಂಗ್ಲೀಷಲ್ಲಿ ಇಟ್ ಅಂತ ಒಂದು ಎಕ್ಸ್ಟ್ರಾ ಇದೆ, ಅದು ಎರಡು ಮಿಕ್ಸ್. ಉದಾಹರಣೆಗೆ it is not what you think, it is not what you think ಅಂದರೆ ನೀನು ಅನ್ಕೊಳ್ಳೋದಲ್ಲ ಅದು. ಸೊ ಇಲ್ಲಿ ಅದು ಅಂತ ನಾವು ಯೂಸ್ ಮಾಡ್ತೀವಿ. ಅದೇನದು? It is a cat. So what is that? That's a cat ಅಂತಲೂ ಹೇಳ್ಬೋದು, it is a cat ಅಂತಲೂ ಹೇಳ್ಬೋದು. ಓಕೆ, ಸೊ ಹಾಗಾಗಿ it is very important, it is very important. Okay, ನಾವು ದೀಸ್ ಅಂತ ಹೇಳ್ತೀವಿ. ದೀಸ್ ಇವು, ಇಲ್ಲಿ ಉಲ್ಟಾಗಿದೆ ಇದು, ಇವು. ದೀಸ್ ಅಂದ್ರೆ ಇವು, ದೋಸ್ ಅಂದ್ರೆ ಅವು. ಓಕೆ, these ಅಂದ್ರೆ ಇವು. ಇವು ಅಂದ್ರೆ ನನ್ನ ಹತ್ರ ಒಂದಕ್ಕಿಂತ ಎರಡು ಇದ್ರೆ, ಒಂದಕ್ಕಿಂತ ಜಾಸ್ತಿ ಇದ್ರೆ, ಎರಡು ಮೂರು ಇದ್ರೆ ವಸ್ತುಗಳು. ನನ್ನ ಹತ್ರ ಎರಡು ಪೆನ್ ಇದಾವೆ, these are my pens, these are my pens. Okay, those are my brother's pens. ಅವು ನನ್ನ ಅಣ್ಣನ ಪೆನ್ನುಗಳು, ಇವು ನನ್ನ ಪೆನ್ನುಗಳು. ಸೊ ಇವು ಅವು ಅಂತ ಈ ಥರ ಬಳಸ್ತೀವಿ. ಓಕೆ, ಬೇಸಿಕ್ ಆಗಿ ಫಸ್ಟ್ ಲೆಸನ್ ನಮಗೆ ಇಷ್ಟು ಇಷ್ಟು ನಿಮಗೆ ಗೊತ್ತಿರಬೇಕು. ಓಕೆ, ಆಲ್ಮೋಸ್ಟ್ ನಿಮಗೆ ಎಲ್ರಿಗೂ ಗೊತ್ತಿದೆ ಅಂತ ಅನ್ಕೊಂಡಿದ್ದೀನಿ, ಬಟ್ ಸ್ಟಿಲ್ ಅದನ್ನು ನಾನು ಪಾಠ ಅಂತ ಮಾಡಲೇಬೇಕಲ್ವಾ. ಓಕೆ, ಸೊ I ಅಂದ್ರೇನು? ನಾನು. ಯು ಅಂದ್ರೇನು? ನೀನು ಅಥವಾ ನೀವು. ಕನ್ನಡದಲ್ಲಿ ಇರೋ ಥರ ಇಂಗ್ಲೀಷಲ್ಲಿ ನೀವು ಅನ್ನೋ ಪದ ಇಲ್ಲ. ಒಬ್ಬ ವ್ಯಕ್ತಿಗೂ ಯು ಅಂತಲೇ ಹೇಳೋದು, ಆ ವ್ಯಕ್ತಿ ನಮ್ಮ ಸಮಾನ ವಯಸ್ಕನಾಗಿದ್ರು ಯು ಅಂತಲೇ ಹೇಳೋದು, ನಿಮ್ಗಿಂತ ಕಿರಿಯನಾಗಿದ್ರು ಯು ಅಂತಲೇ ಹೇಳೋದು, ಹಿರಿಯರಾಗಿದ್ರು ನೀವು ನಮ್ಮ ಪ್ರಧಾನಮಂತ್ರಿಗೂ ಸಹ you are ಅಂತಲೇ ಹೇಳೋದು. ನೀವು ನಮ್ಮ ಪ್ರಧಾನಮಂತ್ರಿಯವರಿಗೆ ಹೋಗ್ಬಿಟ್ಟು ನೀವು ನಮ್ಮ ದೇಶದ ಪ್ರಧಾನಮಂತ್ರಿ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ, ತಾವು ನೀವು ಅಂತ ಹೇಳ್ತೀವಿ, ತಾವು ನಮ್ಮ ದೇಶದ ಪ್ರಧಾನಮಂತ್ರಿ. ಇಂಗ್ಲೀಷಲ್ಲಿ ನೀವು ಹೇಳಬೇಕು ಅಂತ ಹೇಳಿದ್ರೆ you are the prime minister of our country ಅಂತಲೇ ಹೇಳಬೇಕೇ ಹೊರತು ನೀವು ಬೇರೆ ಏನು ಹೇಳಲಿಕ್ಕೆ ಆಗೋದಿಲ್ಲ ಅಲ್ಲಿ. ತಾವು ನೀವು ಅಂತ ಬಳಸೋದೇ ಇಲ್ಲ ಇಂಗ್ಲೀಷಲ್ಲಿ.
ಓಕೆ, you ನೀವು ನಿಮ್ಮ ಅಮ್ಮನಿಗೆ ಹೇಳೋದಾದ್ರು, ನಿಮ್ಮ ಬಾಸಿಗೆ ಹೇಳೋದಾದ್ರು ನೀವು ಯು ಅಂತಲೇ ಹೇಳಬೇಕು. ಓಕೆ, ವಿ ನಾವು, ದೇ ಅವರು, ಇವರು ಅಥವಾ ಅವು, ಅವೂ ಆಗುತ್ತೆ. ಅವು ಅಂದ್ರೆ ಏನು? ಪ್ರಾಣಿ, ಎರಡು ಪ್ರಾಣಿಗಳಿದ್ರೆ ಅಥವಾ ನೀವು ವಸ್ತುಗಳೇ ಎರಡಿದ್ರೆ, ವಸ್ತುಗಳು ಎರಡಿದ್ರೂ ಒಂದಕ್ಕಿಂತ ಜಾಸ್ತಿ ಇದ್ರೆ ಅದಕ್ಕೆ ದೇ ಅಂತಲೂ ಬಳಸ್ತೀವಿ ನಾವು. ದೇ ಮತ್ತೆ ದೋಸ್ ಅಂತ ಬಳಸ್ತೀವಿ. Okay, right. So he, she, he ಅಂದ್ರೆ ಗೊತ್ತಾಯ್ತಲ್ಲ, ಹಿ ಅಂದ್ರೆ ಅವನು, ಶಿ ಅಂದ್ರೆ ಅವಳು. ಸೊ ಬೇಸಿಕ್ ಆಗಿ ನಿಮಗೆ ಇದು ಕರೆಕ್ಟಾಗಿ ಗೊತ್ತಿರಬೇಕು, ಇದನ್ನು ಬಾಯ್ಪಾಠ ಮಾಡಬೇಕು. ಗೊತ್ತಿಲ್ಲದೆ ಇರೋರು ದಯವಿಟ್ಟು ಇದನ್ನು ಬಾಯ್ಪಾಠ ಮಾಡ್ಕೊಳ್ಳಿ, ಇವತ್ತೇ ಬಾಯ್ಪಾಠ ಮಾಡ್ಕೊಳ್ಳಿ. ಮುಂದೆ ಎಲ್ಲ ಪಾಠಗಳಲ್ಲೂ ಇದು ಬಹಳ ಮುಖ್ಯವಾಗಿರುತ್ತೆ. ಈಗ ನೆಕ್ಸ್ಟ್ ಪಾಠ. ಸೊ ಫಸ್ಟ್ ಪಾಠ ಅದು ಎರಡನೇ ಪಾಠ. ಎರಡನೇ ಪಾಠ ಏನು ಅಂದರೆ lesson 2, to be verb conjugation. To be verb conjugation ಇದು ನಾನು ಸಿಂಪಲ್ ಆಗಿ ಹೇಳ್ತೀನಿ. ಟು ಬಿ ವರ್ಬ್ ಅಂದ್ರೆ ಏನಕ್ಕೆ ಬಳಸ್ತೀವಿ ಅಂತ ಹೇಳಿದ್ರೆ, ಕನ್ನಡದಲ್ಲಿ ನಾವು ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಇಂಗ್ಲೀಷಲ್ಲಿ ಕೆಲವು ಎಕ್ಸ್ಟ್ರಾ ಪದಗಳು ಬೇಕು. ಇಂಗ್ಲೀಷಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಪದಗಳು ಬೇಕು, ಕನ್ನಡದಲ್ಲಿ ಇರೋ ಥರ ನಾವು ಹೇಳಲಿಕ್ಕಾಗೋದಿಲ್ಲ. ಈಗ ಇಲ್ಲೊಂದು ಸೆಂಟೆನ್ಸ್ ಇದೆ ನೋಡಿ, ನಾನು ಶಿಕ್ಷಕ, I am a teacher, I am teaching. ನಾನು ಏನು ಮಾಡ್ತಾ ಇದ್ದೀನಿ? ಪಾಠ ಮಾಡ್ತಾ ಇದ್ದೀನಿ. ನಾನು ಈ ಸೆಂಟೆನ್ಸ್ ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರು ಸೆಂಟೆನ್ಸ್ ಬಗ್ಗೆನೇ ಹೇಳಿಲ್ಲ, ಸೆಂಟೆನ್ಸ್ ಸ್ಟಾರ್ಟ್ ಮಾಡ್ತೀನಿ ಅಂತ. ಸೆಂಟೆನ್ಸ್ ಮೂಲಕನೇ ನಾವು ಒಂದೊಂದಕ್ಕೆ ಹೋಗೋಣ. ಓಕೆ, ಸೊ ನಾನು ಟೀಚ್ ಮಾಡ್ತಾ ಇದ್ದೀನಿ, ನಾನು ಪಾಠ ಮಾಡ್ತಾ ಇದ್ದೀನಿ. I am happy, ನಾನು ಖುಷಿಯಾಗಿದ್ದೀನಿ. ಓಕೆ, ಇಲ್ಲಿ ಬಸ್ ಬರೀ ನಾನು ಮಾತ್ರ ತಗೊಳ್ಳೋಣ. I am a teacher, ನಾನೊಬ್ಬ ಶಿಕ್ಷಕ. ಓಕೆ, ನಾನು ಪಾಠ ಮಾಡ್ತಾ ಇದ್ದೀನಿ, ನಾನು ಖುಷಿಯಾಗಿದ್ದೀನಿ. ಓಕೆ, ಸೊ ಇಲ್ಲಿ ನೋಡಿದರೆ ನೀವು, ಇಲ್ಲಿ ನಾವು ಇಲ್ಲಿ ಆಮ್ ಅಂತ ಬಳಸಿದ್ದೀವಿ. I am a teacher, I am teaching, I am happy, I am happy. Okay, but ನೀನು ಅಂತ ಹೇಳಬೇಕಾದ್ರೆ, ಈಗ ನಾನು teacher, I am a teacher, ನೀವು, ನೀವೆಲ್ಲರೂ ಸ್ಟೂಡೆಂಟ್ಸ್, you are students. ನೀವೆಲ್ಲರೂ, ನಿಮ್ಮೆಲ್ಲರೂ ತಗೊಂಡಾಗ you are students. But ಒಬ್ಬರಿಗೆ ಮಾತ್ರ ಹೇಳಬೇಕಾದ್ರೆ, Ratnakar, you are my student. ಅಲ್ಲಿ ನೀನು ಅಂತ ಹೇಳಬೇಕಾದ್ರೇನು, ನೀವು ಅಂತ ಹೇಳಬೇಕಾದ್ರೂ ನಾವಲ್ಲಿ ಆರ್ ಅಂತಾನೆ ಬಳಸ್ತೀವಿ. Okay, you are a student, ನೀನೊಬ್ಬ ವಿದ್ಯಾರ್ಥಿ ಅಥವಾ ನೀವೊಬ್ಬರು ವಿದ್ಯಾರ್ಥಿ. You are studying, ನೀನು ಅಧ್ಯಯನ ಮಾಡ್ತಾ ಇದೀಯಾ, ನೀನು ಓದ್ತಾ ಇದೀಯಾ. You are happy, ನೀನು ಖುಷಿಯಾಗಿದೆಯಾ. ಓಕೆ, ನೀನು ಅಂತ ಹೇಳಬೇಕಾದ್ರೆ ಸರಿ, ಈಗ ನಾವು ನಾವು ಅಂತ ಹೇಳ್ತೀವಿ. We are players, ನಾವು ಆಟಗಾರರು. We are players, ನಾವು ಆಟಗಾರರು. We are playing, ನಾವು ಆಟ ಆಡ್ತಾ ಇದ್ದೀವಿ, ನಾವು ಆಟ ಆಡ್ತಾ ಇದ್ದೀವಿ. We are happy, ನಾವು ಖುಷಿಯಾಗಿದ್ದೀವಿ. Next, they are children, ಅವರು ಮಕ್ಕಳು. They are, ಇಲ್ಲಿ ನೋಡಿ ಅವರು ಗೊತ್ತಲ್ಲ, they they they. ಇಲ್ಲಿ ನಾನು ಈಗ ಆಲ್ರೆಡಿ ನಾನು ನಿಮ್ಗೆ ಏನು ಹೇಳ್ಕೊಟ್ಟಿದ್ದೀನಿ, I, you, we, they, he, she, it, this, that, these, those. ಇದರಿಂದ ಸೆಂಟೆನ್ಸು ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಓಕೆ, ಸೊ ಸೆಂಟೆನ್ಸ್ ಯಾಕೆ ಹಂಗೆ ಹಿಂಗೆ ಅಂತ ತಲೆ ಕೆಡಿಸ್ಕೋಬೇಡಿ. ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ ಆಮೇಲೆ ಗೊತ್ತಾಗುತ್ತೆ ನಿಮಗೆ. They are children, are, they are children, they are playing, ಅವರು ಆಟ ಆಡ್ತಾ ಇದ್ದಾರೆ. They are happy, ಓಕೆ, ಸೊ ಇಲ್ಲೆಲ್ಲ ಗಮನಿಸಿದ್ದೀರಾ? ಇಲ್ಲಿ ಐ ಅಂತ ಏನು ಬಂದಿದೆ ಅಲ್ಲೆಲ್ಲ ನಿಮಗೆ am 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 am. ಇಲ್ಲಿ ಶಾರ್ಟ್ ಆಗಿದೆ, ಆಮ್ ಇಲ್ಲ, ಬರೀ ಮ್ ಇದೆ. ಅದು ಶಾರ್ಟ್ ಫಾರ್ಮ್, ಕಂಟ್ರಾಕ್ಷನ್ ಅಂತ ಹೇಳ್ತೀವಿ, ಅದು ಆಮೇಲೆ ಹೇಳ್ತೀನಿ ನಾನು. ಸೊ I I I ಬಂದಾಗ ಆಮ್ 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 ಯೂಸ್ ಮಾಡಿದ್ದೀವಿ. You you you, R R R, we we. ಈಗ ಆರ್ನು ಶಾರ್ಟ್ ಫಾರ್ಮ್ ಇದು, ARE, ಅದ್ರ ಶಾರ್ಟ್ ಫಾರ್ಮ್ ಬಂದು ಫಸ್ಟ್ ಆಫ್ ಆರ್ ಅಂತ ಬರುತ್ತೆ. Okay, so we we we, R R R, they they they, R R R. Okay, ನೋಡಿದ್ರಲ್ಲ? ಸೊ ಐಗೆ ಆಮ್ ಹಾಕೊಂಡಿದ್ದೀನಿ ನಾನು, I am. ಯುಗೆ ಆರ್ ಹಾಕಿದ್ದೀನಿ, you are. ವಿಗೆ ವಿಗೂ ಆರ್ ಹಾಕಿದ್ದೀನಿ, we are. ದೇಗೆ ದೇಗೂ ಆರ್ ಹಾಕಿದ್ದೀನಿ, they are. Okay, so difference ಏನಿದೆ? ಕನ್ನಡದಲ್ಲಿ ಇವೆಲ್ಲ ಇಲ್ವಲ್ಲ, ಕನ್ನಡದಲ್ಲಿ ಇಲ್ವಲ್ಲ ಅಂತ ಅನ್ಕೊಂಡಿದ್ದೀರಾ, ಬಟ್ ಕನ್ನಡದಲ್ಲಿ ಇದೆ, ಕನ್ನಡದಲ್ಲಿ ಇದೆ. ಕನ್ನಡದಲ್ಲಿ I am a teacher ಅಂತ ಹೇಳಕ್ಕೆ ಏನು ಹೇಳ್ಬೋದು? ನಾನೊಬ್ಬ ಶಿಕ್ಷಕ. ಸೊ ಅಲ್ಲಿ ಆಮ್ ಇಲ್ವಲ್ಲ? ಆಮ್ ಅನ್ನೋದನ್ನ ಕನ್ನಡದಲ್ಲಿ ನಾವು ಆಮ್ ಎಲ್ಲಿ ಬಳಸ್ತೀವಿ? ನಾನೊಬ್ಬ ಶಿಕ್ಷಕ, ನಾನು ಒಬ್ಬ ಶಿಕ್ಷಕ. I A, ಒಬ್ಬ ಅನ್ನಕ್ಕೆ ಎ ಟೀಚರ್. ಆಮ್ ಇಲ್ವಲ್ಲ ಕನ್ನಡದಲ್ಲಿ? ಕನ್ನಡದಲ್ಲಿ ಆಮ್ ಇದೆಯೋ ಇಲ್ವೋ? Can anyone explain? ಈಗ ನಾನು ಹೇಳಿರೋದು ಸರಿನಾ? I am a teacher ಅನ್ನೋದು ಕನ್ನಡದಲ್ಲಿ ನಾನೊಬ್ಬ ಶಿಕ್ಷಕ ಅಂತ ಹೇಳಿರೋದು ಸರಿನಾ?
ನಾನೊಬ್ಬ ಶಿಕ್ಷಕ ಇರುತ್ತೇನೆ ಸರ್.
ಹಾ,
ಇದ್ದೀರಾ ಅದು ಮುಂದೆ ಆಗ್ತಾರ, ಅದು ಗೊತ್ತಾಗ್ತಾ ಇಲ್ಲ ಈಗ.
ಎಸ್. ಸೊ ನೋಡಿ, ಇರುತ್ತೇನೆ ಅನ್ನೋದು ಸರಿನಾ ಅದು? I don't think ನಾನೊಬ್ಬ ಶಿಕ್ಷಕ ಇರುತ್ತೇನೆ. ಓಕೆ, ಸೊ ಇರುತ್ತೇನೆ ಅನ್ನೋದು ಅಷ್ಟು ಸಮಂಜಸ ಅಲ್ಲ ಕನ್ನಡದಲ್ಲಿ ಹೇಳ್ಬೇಕಾದ್ರೆ. ಈಗ
ಒಬ್ಬ ಶಿಕ್ಷಕನಾಗಿದ್ದೇನೆ ಸರ್.
ಶಿಕ್ಷಕನಾಗಿದ್ದೇನೆ. ಓಕೆ, ನಾನೊಬ್ಬ ಶಿಕ್ಷಕನಾಗಿದ್ದೇನೆ, ಇದ್ದೇನೆ ಅಂತ ಬರುತ್ತೆ. ಓಕೆ, ಸೊ ಈಗ ನೋಡಿ, ನಾರ್ತ್ ಕರ್ನಾಟಕದಿಂದ ತುಂಬಾ ಜನ ಇದ್ದೀರಾ. ನಿಮ್ಮ ಊರು ರತ್ನಾಕರ್, ನಿಮ್ಮ ಊರು ಯಾವುದು?
ಸರ್, ನಮ್ದು ಬಿಜಾಪುರ.
ಬಿಜಾಪುರ. ನೀವು ಹಿಂಗೆ ಹೇಳಲ್ವಾ? ಈಗ ರೈತರು ಕೆಲವರು ನೀವೇನ್ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ರೆ, ಸರ್ ನಾನು ರೈತ ಇದ್ದೀನಿ ಸರ್ ಅಂತ ಹೇಳ್ತಾರೆ. ರೈತ ಇದ್ದೀನಿ ಅಲ್ವಾ?
ಆಗಿದ್ದೇನೆ.
ಆಗಿದ್ದೇನೆ ಅಂತ ಹೇಳಲ್ಲ. ಈಗ ಹಳ್ಳಿ ಕೇಳಿದ್ರೆ, ಸರ್ ನಾವು ರೈತರಿದ್ದೀವಿ, ನಾವು ರೈತರಿದ್ದೀವಿ, ನಾನು ರೈತ ಇದ್ದೀನಿ ಸರ್, ನಾನು ಟೀಚರ್ ಇದ್ದೀನಿ, ನಾನು ಇದೀನಿ ಇದೀನಿ ಅಂತ ಹೇಳ್ತಾರೆ ಅಲ್ವಾ?
ಹೌದು.
ಬಟ್ ಸೌತ್ ಕರ್ನಾಟಕದಲ್ಲಿ ಅದನ್ನು ಹೇಳೋದಿಲ್ಲ, ನಾರ್ತ್ ಕರ್ನಾಟಕದಲ್ಲಿ ಮಾತ್ರ ಅದು ಹೇಳೋದು. ಸೌತ್ ಕರ್ನಾಟಕದಲ್ಲಿ ನಾವೇನು ಹೇಳ್ತೀವಿ? ನಾನು ಟೀಚರು, ನಾನು ಡಾಕ್ಟ್ರು, ನಾನು ಬಿಸ್ನೆಸ್ ಮ್ಯಾನು, ಅಥವಾ ನನ್ನ ಕೆಲಸ ನಾನೇನೂ ಇಲ್ಲ, ನಾನು ಕೆಲಸ ಮಾಡ, ನಾನು ನಿರುದ್ಯೋಗಿ, ರೈಟ್? ಸೊ ನಾರ್ತ್ ಕರ್ನಾಟಕದಲ್ಲಿ ಕರೆಕ್ಟಾಗಿ ಅದನ್ನು ಹೇಳ್ತಾರೆ, ನಾನು ಟೀಚರ್ ಇದ್ದೀನಿ, ನಾನು ಡಾಕ್ಟರ್ ಇದ್ದೀನಿ. ಸೊ ಆ ಇದೀನಿ ಇದೆಯಲ್ವಾ, ಆ ಇದೀನಿನೇ ಆಮ್. ಕನ್ನಡದಲ್ಲಿ ನಾವು ಅದನ್ನು ಗ್ರಾಮ್ಯಾಟಿಕಲ್ ತೊಗೊಂಡು, ಕನ್ನಡದಲ್ಲಿ ಗ್ರಾಮ್ಯಾಟಿಕಲ್ ಆಗಿ ತೊಗೊಂಡು ಇರುತ್ತೇನೆ ಅನ್ನೋದು ನನಗೆ ಗೊತ್ತಿಲ್ಲ. ನಾನು ಟೀಚರ್ ಆಗಿದ್ದೀನಿ, ನಾನು ಟೀಚರ್ ಆಗಿದ್ದೇನೆ, ನಾನು ಟೀಚರ್ ಇದ್ದೀನಿ, ಇದೀನಿ ಸರಿಯಾದ ಮೀನಿಂಗ್ ಆಮ್ದು. So I am a teacher, I am teaching. ನಾನು ಈಗ ಆಮ್ ಇಲ್ಲಿ ಟೀಚಿಂಗ್ ING ಇದು ಬಿಟ್ಬಿಡಿ, ಈ ಕಡೆ ಬಿಟ್ಬಿಡಿ, ಇಲ್ಲಿ ಮಾತ್ರ ನಾವು ಫೋಕಸ್ ಮಾಡೋಣ. I am, I am, I am. ಇಲ್ಲಿ ಆಮ್ ಅನ್ನು ನಾವು ಶಾರ್ಟ್ ಫಾರ್ಮ್ ಮಾಡಿ ಬರೀ ಒಂದು ಅಪೋಸ್ಟ್ರಫಿ ಹಾಕ್ಬಿಟ್ಟು ಎಮ್ ಹಾಕ್ಬೋದು. I'm a teacher, I'm a teacher, I am a teacher ಅಂತ ಹೇಳೋದು ಶಾರ್ಟ್ ಫಾರ್ಮ್ ಅಲ್ಲಿ. ಯು ಅಂದಾಗ ನೀನು ಟೀಚರ್, ನೀನು ಸ್ಟೂಡೆಂಟ್ ಇದೆಯಾ, ನೀನು ವಿದ್ಯಾರ್ಥಿ ಇದೆಯಾ.
ಅದನ್ನು ಆಡು ಭಾಷೆಯಲ್ಲಿ ನಾವು ಬಳಸೋದಿಲ್ಲ, ಬಟ್ ಕೆಲವು ಪ್ರಾಂತ್ಯದಲ್ಲಿ ಬಳಸ್ತಾರೆ ಅದನ್ನು. ನೀನು ಟೀಚರ್ ಇದೆಯಾ, ನೀನು ಸುಮ್ಮನೆ ಅಲ್ಲ, ಸಾರಿ, ನೀನು ಸ್ಟೂಡೆಂಟ್ ಇದೆಯಾ, ನಿನಗೇನು ಗೊತ್ತು, ಸುಮ್ಮನಿರು ಅಂತ ಹೇಳ್ತಾರೆ, ರೈಟ್? ಸೊ you ಅಂತ ಬಂದಾಗ ಒಬ್ಬರಿರಲಿ, ಇಬ್ಬರಿರಲಿ, ಸಾವಿರ ಜನ ಇರಲಿ, ಆರ್ ಅಂತಲೇ ಹೇಳೋದು. ಓಕೆ.